ಓಂ ಹಂ ಹನುಮತೆ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star destiny ವೀಕ್ಷಕರಿಗೆ ಎಲ್ಲರೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಷ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೈವ್ ವರ್ಷದ ಸಂಪೂರ್ಣ ಭವಿಷ್ಯ ಯಾವ ರೀತಿ ಇರುತ್ತೆ, ಹೆಲ್ತಲ್ಲಿ ಯಾವ ರೀತಿ ಅದೊಂದು ಪ್ರೋಗ್ರೆಸ್ ಇದೆ, ಏನಾದರೂ ಸಮಸ್ಯೆಗಳಾಗುವಂಥದ್ದು ಇದೆಯಾ, ಕೆರಿಯರ್ ಹೇಗಿದೆ, ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ಬೇರೆ ಏನಾದರೂ ಕೆಲಸನ ನೋಡ್ತಾ ಇದ್ದೀರಾ, ಬೇರೆ ಕಡೆ ಜಂಪ್ ಆಗಬೇಕು, ಶಿಫ್ಟ್ ಆಗಬೇಕು ಅಂತಿದ್ದೀರಾ, ಅಥವಾ ಆಗೋ ಚಾನ್ಸಸ್ ಇದೆಯಾ, ಟ್ರಾನ್ಸ್ಫರ್ ಆಗೋ ಚಾನ್ಸಸ್ ಇದೆಯಾ, ಪ್ರಮೋಷನ್ಸ್ ಆಗೋ ಚಾನ್ಸಸ್ ಇದೆಯಾ. ಮೇಯ್ನಾಗಿ ಅಕಸ್ಮಾತ್ ನಾನು ಆನ್ಸೆಟ್ ನೋಡ್ತಾ ಇದ್ದೀನಿ ಮೇಡಮ್, ನಾನು ಸ್ಟಡಿ ಮಾಡ್ತಿದ್ದೀನಿ, ಆಲ್ರೆಡಿ ಆನ್ಸೆಟಲ್ಲಿ ಇದ್ದೀನಿ, ಯಾವುದೋ ಒಂದು ದೇಶದಲ್ಲಿ ಇದ್ದೀವಿ ನಾವು, ಅಮೆರಿಕಾದಲ್ಲಿದ್ದೀವಿ, ಯು ಕೆದಲ್ಲಿದ್ದೀವಿ. ಸುಮಾರು ಜನ ಇಂಡಿಯಾಯಿಂದ ಹೋಗಿರೋರಿಗೆ ಅದೊಂದು ಸಮಸ್ಯೆ ಆಗ್ಬಿಟ್ಟಿರುತ್ತೆ. ಹೋಗೋವರೆಗೂ ಆ ಪ್ರಶ್ನೆ, ನಾನು ಯಾವಾಗ ಹೋಗ್ತೀನಿ ಮೇಡಮ್, ನಾನು ಯಾವಾಗ ಹೋಗ್ತೀನಿ, ಹೋದ ಮೇಲೆ ಅಲ್ಲಿ ಒಂದು ಸಸ್ಟೈನ್ ಆಗೋದೇ ಒಂದು ದೊಡ್ಡ ಕಷ್ಟ. ಈಗೆಲ್ಲ ತುಂಬಾ ಆಲ್ರೆಡಿ ಇವಾಗ ಯು ಎಸ್ ಪ್ರೆಸಿಡೆಂಟು ಅದೆಲ್ಲ ಸೆಲೆಕ್ಷನ್ಸ್ ಎಲ್ಲ ಆದಮೇಲೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಟ್ವೆಂಟಿ ಫೈವ್ನಲ್ಲಿ ತುಂಬ ಟೈಟ್ ಆಗೋ ಚಾನ್ಸಸ್ ಇದೆ. ತುಂಬ ಜನ ಲೇ ಆಫ್ ಮಾಡುವಂಥದ್ದು, ಕೆಲಸನ ತೆಗೆದು ಹಾಕುವಂಥದ್ದು. ಟೂ ತೌಸಂಡ್ ಟ್ವೆಂಟಿ ಫೈವ್ ಸ್ವಲ್ಪ ಕಷ್ಟದ ಪರಿಸ್ಥಿತಿನೇ. ಇಂಡಿಯಾಯಿಂದ ಆಚೆ ಹೋಗಿರೋರು ಸ್ವಲ್ಪ ಕೇರ್ಫುಲ್ ಆಗಿರೋದು. ಯಾರಾದರೂ ನೋಡ್ತಾ ಇದ್ದವರು ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹೋಗಿರಿದ್ರೆ ಖಂಡಿತ ಈ ವಿಡಿಯೋನ ಶೇರ್ ಮಾಡಿ. ಸರಳವಾಗಿರುವಂತಹ ಪರಿಹಾರಗಳನ್ನ ನಾನು ಕೆಲವೊಂದು ತಿಳಿಸ್ಕೊಟ್ಟಿದ್ದೀನಿ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮೇಷ ರಾಶಿ ಅಂತಂದರೆ ಪ್ರಮುಖವಾಗಿ ಮೂರು ನಕ್ಷತ್ರಗಳು ಬರುತ್ತೆ, ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ. ಸೊ ನಾನು ನಕ್ಷತ್ರ ಇನ್ ಡೆಪ್ತ್ ಅಷ್ಟು ಹೋಗೋದಿಲ್ಲ, ಯಾಕೆಂದರೆ ನಿಮಗೆ ಇನ್ನೊಂದು ಕಾರ್ಯಕ್ರಮದಲ್ಲಿ ನಾನು ತಿಳಿಸ್ಕೊಡ್ತೀನಿ ನಕ್ಷತ್ರದ ಒಂದು ಭವಿಷ್ಯ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು. ಇನ್ನೊಂದು ಇನ್ನು ಮುಂಬರುವಂಥ ದಿನಗಳಲ್ಲಿ ಸೇಮ್ stardestiny, ನೀವು ಅಕಸ್ಮಾತ್ ಫೇಸ್ಬುಕ್ ನೋಡ್ತಿದ್ರೆ ಇದೇ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಸಿಗುತ್ತೆ, ಇನ್ಸ್ಟಾಗ್ರಾಮ್ ಇದೇ ಪ್ಲ್ಯಾಟ್ಫಾರ್ಮಲ್ಲಿ ನಿಮ್ಗೆ ಸಿಗುತ್ತೆ. ಅಕಸ್ಮಾತ್ ಇಲ್ಲ ಮ್ಯಾಮ್ ನಾನು ಸರ್ಚ್ ಮಾಡ್ತಿದ್ದೀನಿ, ನನಗೆ ಇಲ್ಲಿ ಸಿಗ್ತಾ ಇಲ್ಲ, ಯೂಟ್ಯೂಬಲ್ಲಿ ನೀವು ಖಂಡಿತ ಹುಡುಕ್ಬೋದು. ನೀವು stardestiny ಅಂತ ಹೇಳಿ ನನ್ನ ಚಾನಲ್ನ ಸರ್ಚ್ ಮಾಡಿದ್ರೆ ಎಲ್ಲ ಕಾರ್ಯಕ್ರಮಗಳು ಸಿಗುತ್ತೆ. ನಾನು ಟೂ ತೌಸಂಡ್ ಟ್ವೆಂಟಿ ಫೈವ್ ಒಂದು ನಾನು ನಿಮಗೆ ಇಂಟ್ರೊಡಕ್ಷನ್ ವೀಡಿಯೋನು ಮಾಡಿದ್ದೆ, ನಾನು ಮಿಸ್ ಆಯಿತು ಮ್ಯಾಮ್, ನೋಡಿಲ್ಲ, ಯಾವ ರೀತಿ ಇರುತ್ತೆ ನನಗೆ ಗೊತ್ತಿಲ್ಲ. ನೀವು ಕಾಣ್ತಿರುವಂಥ ಲಿಂಕ್ಗೆ ನೀವು ಕ್ಲಿಕ್ ಮಾಡಬಹುದು, ನಿಮಗೆ ಟ್ವೆಂಟಿ ಟ್ವೆಂಟಿ ಫೈವ್ ಯಾವ ರೀತಿ ಇರುತ್ತೆ. ಯಾಕಂದರೆ ನಾನು ಮತ್ತೆ ನಿಮ್ಗೆ ರಿಪೀಟ್ ಮಾಡಿ ಬೋರ್ ಮಾಡೋಕ್ಕೆ ಹೋಗೋದಿಲ್ಲ. ಇಂಪಾರ್ಟೆಂಟ್ ಬೇಕು, ಮೇಷರಾಶಿಯವ್ರಿಗೆ ಏನು ಬೇಕೋ ಅದನ್ನು ನಾನು ತಿಳಿಸ್ಕೊಡ್ತೀನಿ. ಎರಡು ಸಾವಿರದ ಇಪ್ಪತ್ತೈದು ಚೆನ್ನಾಗಿದೆ ಓವರಾಲ್ ಆಗಿ ಹೇಳ್ಬೋದು. ತುಂಬ ಜನ ಹೇಳ್ತಿರ್ತಾರೆ, ಅಯ್ಯೋ ಸಾಡೆ ಸಾತಿ ಬರ್ತದೆ, ಆ ಸಮಸ್ಯೆ ಆಗುತ್ತೆ, ಈ ಸಮಸ್ಯೆ ಆಗುತ್ತೆ, ಚೆನ್ನಾಗೇ ಇಲ್ಲ ಮೇಷರಾಶಿಯವ್ರಿಗೆ ಅಂತ ಹೇಳಿ. ಬಟ್ ಸ್ವಲ್ಪ ಕೆಲವೊಂದು ತಿಂಗಳುಗಳು ನೀವು ತುಂಬ ಕೇರ್ಫುಲ್ ಆಗಿರಬೇಕು. ಹೌದು, ಸ್ವಲ್ಪ ಸಮಸ್ಯೆ ಖಂಡಿತ ಇದೆ, ಬಟ್ ಅವ್ರು ಹೇಳ್ತಾರೋ ಪ್ರಕಾರವಾಗಿಯೂ ಸಹ ಹಾಗೂ ನಡೀತಾ ಇರೋಂಥ ಪ್ರಕಾರವಾಗಿಯೂ ಸಹ ಸಾಡೆ ಸಾತಿ ಪ್ರಾರಂಭ ಆಗುವಂಥದ್ದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರಿಗೆ. ಸೊ ಇದೊಂದು ಮೇಜರ್ ಚೇಂಜ್ ಅಂತಲೇ ಹೇಳ್ಬೋದು, ಯಾಕಂದರೆ ಪ್ರತಿ ವರ್ಷ ಆಗೋದಿಲ್ಲ ಅಲ್ವಾ. ಸೊ ಸಾಡೆ ಸಾತಿ ಎರಡೂವರೆ ವರ್ಷವರೆಗೂ ಇರುತ್ತೆ. ಅಂದರೆ ಒಂದು ರಾಶಿಯಲ್ಲಿ ಒಂದು ಮನೆಯಲ್ಲಿ ಶನೇಶ್ವರನ ಒಂದು ಸಂಬಂಧ ಅಂದರೆ ಆ ಮೂಮೆಂಟು ಎರಡೂವರೆ ವರ್ಷದವರೆಗೂ ಒಂದೇ ಗ್ರಹದಲ್ಲಿ ಇರುತ್ತೆ. ಸೊ ಹಾಗಾಗಿನೇ ಆ ಸಾಡೆ ಸಾತಿ ಅನ್ನುವಂಥದ್ದು ಪ್ರಮುಖವಾಗಿರುವಂಥ ಒಂದು ಘಟ್ಟ. ತುಂಬ ಜನ ಹೆದರ್ಕೊಳ್ತಾರೆ, ಸಾಡೆ ಸಾತಿಲಿ ಸಮಸ್ಯೆಗಳಾಗುತ್ತೆ, ನನಗೆ ಪ್ರಾಬ್ಲಮ್ ಆಗುತ್ತೆ, ಬಿಸ್ನೆಸ್ ಲಾಸ್ ಆಗುತ್ತೆ, ನಾನು ಎಲ್ಲ ಸಂಪಾದನೆ ಮಾಡಿದ್ದೆಲ್ಲ ಹೊರಟೋಗುತ್ತೆ, ನಾನು ಮನೆ ಕಳ್ಕೊಳ್ತೀನಿ, ಏನೇನೋ ಮದುವೆ ಮದುವೆನೇ ಆಗೋಲ್ಲ, ಮದುವೆ ಜೀವನ ಸಮಸ್ಯೆ ಇರುತ್ತೆ, ನೆಗೆಟಿವ್ ಎನರ್ಜೀಸ್ ಬಗ್ಗೆ ಭಯ ಇರುತ್ತೆ, ಏನೋ ಮಾಟ ಮಂತ್ರ ಆಗ್ಬಿಡುತ್ತೆ, ಅಥವಾ ನನಗೇನೋ ಯಾರೋ ಬೇರೆ ರೀತಿಯಲ್ಲಿ ಕೆಟ್ಟದಾಗಿ ಮಾಡುವಂಥ ಚಾನ್ಸಸ್ ಇರುತ್ತೆ. ಇವೆಲ್ಲ ಆತಂಕ ಭಯ ಖಂಡಿತ ಬರುವಂಥದ್ದು ಸಹಜ, ಹಾಗೂ ಅಟ್ರಾಕ್ಟ್ ಆಗುವಂಥದ್ದು ಕೂಡ ಸಹಜ ಅಂತಲೇ ಹೇಳ್ಬೋದು. ಸಾಡೆ ಸಾತಿಯಲ್ಲಿ ಏನಾಗುತ್ತೆ, ಬೇರೆ ಗ್ರಹಗಳ ಬಲ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಅವಾಗ ಏನಾಯಿತು, ನಿಮಗೆ ಶನೇಶ್ವರನ ಬಲವೇ ಜಾಸ್ತಿ ಆಗುತ್ತೆ. ಮತ್ತು ನಿಮ್ಮ ಕರ್ಮಾನುಸಾರ, ನಿಮ್ಮ ಜಾತಕಾನುಸಾರ ಸಾಡೆ ಸಾತಿ ಎಫೆಕ್ಟ್ಸು ನಿಮ್ಮ ಮೇಲೆ ಹೆಚ್ಚಾಗಿ ಕಾಣುತ್ತೆ. ಸರಳವಾಗಿರೋ ಪರಿಹಾರ ತಿಳಿಸ್ಕೊಡ್ತೀನಿ ನಾನು ನಿಮಗೆ, ಯಾವ ಏನು ಮಾಡಬಹುದು ಇದಕ್ಕೆ ಅಂತ ಹೇಳಿ. ಸೊ ಸಾಡೆ ಸಾತಿ ಬಗ್ಗೆ ಅಷ್ಟೇ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡಿ. ಮೇನ್ ಟ್ವೆಂಟಿ ಟ್ವೆಂಟಿ ಫೈವ್ ನಾವು ಟೋಟಲ್ ಮಾಡಿದಾಗ ನಮಗೆ ಸಂಖ್ಯೆ ಒಂಬತ್ತು ಬರುತ್ತೆ. ಒಂಬತ್ತರ ಅಧಿಪತಿ ಕುಜ, ಮೇಷರಾಶಿಯ ಅಧಿಪತಿ ಸಹ ಕುಜ. ಸೊ ಹಾಗಾಗಿ ಸ್ವಂತ ಮನೆ ಮಾಡುವಂಥ ಯೋಗ ಖಂಡಿತ ಸೂಪರ್ ಇದೆ. ಸ್ವಂತ ಮನೆ, land, property, real estate, business change ಮಾಡಬೇಕು ಅಂತ ಏನಾದ್ರು ಐಡಿಯಾ ಇದ್ದರೆ ಖಂಡಿತ ಈ ಒಂದು ಸೆಕ್ಟರ್ಸಲ್ಲಿ, ಈ ಒಂದು ಇದರಲ್ಲಿ ಡಿವಿಷನ್ಸಲ್ಲಿ ನೀವು ಬಿಸ್ನೆಸ್ನ ಚೇಂಜ್ ಮಾಡೋದು ತುಂಬ ಒಳ್ಳೆಯದು. ಅಪರ್ಚುನಿಟೀಸ್ ನಿಮ್ಗೆ ಹಾಗೆ ಬರುತ್ತೆ. ಆ್ಯಕ್ಚುಲಿ ನಿಮ್ಗೆ ಯಾರೋ ಒಬ್ಬರು ಇದಕ್ಕೆ ಸಂಬಂಧಿತವಾಗಿರೋರೇ ನಿಮ್ಮನ್ನು ಮೀಟ್ ಮಾಡ್ತಾರೆ, ನಿಮ್ಮನ್ನು ಕನೆಕ್ಟ್ ಮಾಡ್ಕೋತಾರೆ. ತುಂಬ ಜನ ಆಗಿದೆ, ಮಿರಾಕ್ಯುಲಸ್ ಆಗಿ ವರ್ಕ್ ಆಗುತ್ತೆ. ನಾನು ಹೇಳ್ತೀನಲ್ಲ, ನಮ್ಗೆ ಅಂದ್ಕೊಳ್ಳೋದೇ ಇಲ್ಲ, ನಾನು ಈ ವರ್ಷ ಈ ಒಂದು ಕೆಲಸ ಮಾಡ್ತೀನಿ ಅಂತ ನಾನು ಒಂದು ವರ್ಷದ ಹಿಂದೆನೂ ಸಹ ಅಂದ್ಕೊಂಡಿರಲಿಲ್ಲ, ಬಟ್ ನನಗೆ ಇಷ್ಟೊಂದು ಮಿರಾಕ್ಯುಲಸ್ ಆಗಿ ಚೇಂಜ್ ಆಗುತ್ತೆ. ಸೊ ಓವರಾಲ್ ಆಗಿ ಚೆನ್ನಾಗಿದೆಯಾ ಮೇಡಮ್? ಎಸ್, ಓವರಾಲ್ ಖಂಡಿತ ಚೆನ್ನಾಗಿದೆ. ಕೆಲವು ತಿಂಗಳಲ್ಲಿ ಸ್ವಲ್ಪ ಲಾಸಸ್ ಹೆಚ್ಚಾಗಿ ಕಾಣುತ್ತೆ, ಯಾಕೆಂದರೆ ಆ ಒಂದು ಟ್ರಾನ್ಸಿಟ್ ಜೊತೆಗೆ ಇವಾಗ ಏನಾಗುತ್ತೆ, ಸಾಡೆ ಸಾತಿ ಅಂತ ಬಂದಾಗ ನಿಮ್ಮ ಬೇರೆ ದಶಾಭುಕ್ತಿಗಳು ನಡೀತಿರುತ್ತೆ. ಆಲ್ರೆಡಿ ಯಾವುದೋ ಒಂದು ಶುಕ್ರ ದಶೆಯಲ್ಲಿರ್ತೀರಾ, ಯಾವುದೋ ಒಂದು ಬುಧ ದಶೆಯಲ್ಲಿರ್ತೀರಾ, ಅಥವಾ ಯಾವುದೋ ಒಂದು ಸೂರ್ಯ ದಶೆಯಲ್ಲಿರ್ತೀರಾ. ಬಟ್ ಏನಾಗುತ್ತೆ, ಸಾಡೆ ಸಾತಿ ಅದ್ರ ಮೇಲೆ ಓವರ್ಲ್ಯಾಪ್ ಆಗುತ್ತೆ. ಬೇರೆ ಎಲ್ಲ ದಶಾಭುಕ್ತಿದು ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನ ಆಗುತ್ತೆ. ಸಾಡೆ ಸಾತಿ ಎಫೆಕ್ಟು ಅದು ಕೂಡ ಒಂದಾಗತ್ತೆ. ಹಾಗಾಗಿ ನಿಮ್ಗೇನಾಯಿತು, ಕೆಲವು ತಿಂಗಳುಗಳಲ್ಲಿ ಬೇರೆ ಏನಾದರೂ ಮ್ಯಾನೇಜ್ ಮಾಡಬೇಕಾಗುತ್ತೆ, ಮೇ ಬಿ ಸಾಲ ಮಾಡಬೇಕಾಗ್ಬೋದು, ಲೋನ್ ತೊಗೋಬೇಕಾಗಬಹುದು. ಈ ಒಂದು ಸಮಸ್ಯೆಗಳಾದಾಗ ನಿಮ್ಗೇನಾಗುತ್ತೆ, ಸರಿ ಇಲ್ಲ, ಸಮಸ್ಯೆ ಆಗ್ತಿದೆ, ಪ್ರಾಬ್ಲಮ್ ಆಗ್ತಿದೆ ಅಂತ ಪರಿಗಣಿಸ್ತೀರಾ. ಸೊ ಆ ಒಂದು ತಿಂಗಳುಗಳಲ್ಲಿ ಸ್ವಲ್ಪ ನಿಮಗೆ ಪ್ರಾಬ್ಲಮ್ ಆಗಬಹುದು, ಅಥವಾ ಬಟ್ ಓವರ್ ಆಲ್ ಆಗಿ ಚೆನ್ನಾಗಿದೆ. ಕೆರಿಯರ್ ಬಗ್ಗೆ ಹೇಳಿದ್ದೀನಿ. ಹೆಲ್ತ್ ಮಾರ್ಚ್ ಆದಮೇಲೆ ಯಾವಾಗ ಶನಿ ಮಹಾತ್ಮನ ಟ್ರಾನ್ಸಿಟ್ ಆಗುತ್ತೆ, ಸಾಡೆ ಸಾತಿ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಮಟ್ಟಿಗೆ ಆಕ್ಸಿಡೆಂಟ್ ಆಗುವಂಥದ್ದು, ಜಾರ್ ಬೀಳುವಂಥದ್ದು, ಕಾಲಿಗೆ ಏಟಾಗುವಂಥದ್ದು, ಮೊಣಕಾಲಿಗೆ ಸಂಬಂಧಪಟ್ಟಂಗೆ ಏನೋ ಒಂದು ಸಮಸ್ಯೆ ಆಗುವಂಥದ್ದು, ಅಥವಾ ಕೆಲವರು ನೀ ರೀಪ್ಲೇಸ್ಮೆಂಟ್ ಮಾಡಿಸೋದು, ನೀ ಇಂಜುರಿ ಆಗುವಂಥದ್ದು, ಈ ರೀತಿಯಾದ ಒಂದು ಸಿಂಪ್ಟಮ್ಸ್ನ ನೀವು ನೋಡಬಹುದು. ಪರಿಹಾರ ತಿಳಿಸ್ಕೊಡ್ತೇನೆ. ಈ ಒಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟ್, ಸೊ ಇದು ಬಂದು ನಿಮಗೆ ರೆಡ್ ಅಗೇಟಲ್ಲಿ ಮಿಕ್ಸ್ ಆಗಿರುವಂತಹ ಬ್ರೇಸ್ಲೆಟ್ ಇರುತ್ತೆ, ಸೆವೆನ್ ಬೀಡ್ಸ್ ಇರುವಂತಹ ಬ್ರೇಸ್ಲೆಟ್, ಸೆವೆನ್ ಚಕ್ರಾಸ್ಗೆ ಸಂಬಂಧಪಟ್ಟಿರುವಂಥದ್ದು, ಹೆಲ್ತ್ಗೆ ಸಂಬಂಧಪಟ್ಟಂಗೆ ಪ್ರಾಬ್ಲಮ್ ಇರುತ್ತೆ ಅಂತ ಹೇಳಿದ್ದೆ. ಬಟ್ ಅದಕ್ಕೆಲ್ಲದಕ್ಕೂ ಓವರ್ಕಮ್ ಮಾಡಬೇಕು ಮೇಡಮ್, ಏನು ಪರಿಹಾರ ಮಾಡಿದ್ರೆ ಒಳ್ಳೆಯದು? ಈ ಒಂದು ಬ್ರೇಸ್ಲೆಟ್ನ ಪ್ರತಿನಿತ್ಯ ಧರಿಸೋದ್ರಿಂದ ಎಲ್ಲ ಪ್ರಾಬ್ಲಮ್ಸಿಂದ ನೀವು ವಿಮುಕ್ತಿ ಪಡ್ಕೊಳ್ಬೋದು. ಸೊ ಮೇಯ್ನಾಗಿ ನಾನು ಹೇಳಿದೆ ಲಕ್ಕಿ ನಂಬರ್ಸ್ ಯಾವುದು ಮ್ಯಾಮ್, ಇದು ಈ ಒಂದು ವಿಶೇಷವಾಗಿ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಈ ವರ್ಷದಲ್ಲಿ ನೀವು ಬಳಸಬೇಕಾಗಿರುವಂತಹ ತುಂಬ ಇಂಪಾರ್ಟೆಂಟ್ ಲಕ್ಕಿ ನಂಬರ್ ಒಂದು ಐದು ಒಂಬತ್ತು. As usual two thousand twenty five total ಕೂಡ ಒಂಬತ್ತು. ನಿಮಗೂ ಸಹ ಫೈವ್ ಆರ್ ನೈನ್. ಏನಿದು ಫೈವ್ ಆರ್ ನೈನ್? ನೀವು ತೊಗೊಳ್ಳೋಂಥ ಒಂದು ಮೊಬೈಲ್ ನಂಬರ್ಸ್ ಇರ್ಬೋದು, ಆದಷ್ಟು ಐದನೇ ತಾರೀಕು ಐದು ಸಂಖ್ಯೆ ಬರೋ ರೀತಿಯಲ್ಲಿರಬೇಕು. ಟೋಟಲ್ ಮಾಡಿದ್ರೆ ಐದು ಅಂತ ಬರಬೇಕು ಅಥವಾ ಒಂಬತ್ತು ಅಂತ ಬರಬೇಕು. ಅಥವಾ ಐದನೇ ತಾರೀಕಲ್ಲಿ ಹೆಚ್ಚಾಗಿ ಏನೋ ಒಂದು ಹೊಸದಾಗಿ ಪ್ರಾರಂಭ ಮಾಡಬೇಕು ಅಂದರೆ ಐದನೇ ತಾರೀಕನ್ನು ಪ್ರಮುಖವಾಗಿ ತೊಗೊಳ್ಳೋದು, ಒಂಬತ್ತನೇ ತಾರೀಕನ್ನು ಪ್ರಮುಖವಾಗಿ ತೊಗೊಳ್ಳೋದು. ಅಕಸ್ಮಾತ್ ನೀವು ಯಾರಿಗಾದ್ರು ದುಡ್ಡು ಕೊಡಬೇಕು, ದುಡ್ಡು ಈಸ್ಕೊಳ್ಬೇಕು, ಏನೋ ಒಂದು ವಿಶೇಷವಾಗಿ ಕೆಲಸ ಕಾರ್ಯಗಳು ಮಾಡಬೇಕು, ಅಡ್ಮಿಷನ್ ಮಾಡ್ಸೋಕೆ ಹೋಗಬೇಕು, ಇಂಟರ್ವ್ಯೂಗೆ ಹೋಗಬೇಕು, ಏನೋ ಒಂದು ಆ ಒಂದು ಘಟ್ಟ ನಿಮ್ಮ ಜೀವನದಲ್ಲಿ ತುಂಬ ಪ್ರಮುಖವಾಗಿರುತ್ತೆ ಅನ್ನೋಂಗಿದ್ರೆ ಇಂಥ ಒಂದು ದಿನಗಳಲ್ಲಿ ನೀವು ಅದನ್ನು ಚೂಸ್ ಮಾಡ್ಕೊಳ್ಳಿ. Five and nine. Land property ನಾನು ನಿಮ್ಗೆ ಆಲ್ರೆಡಿ ತಿಳಿಸ್ದೆ, ತುಂಬ ಒಳ್ಳೆಯ ಯೋಗ ಇದೆ, ತುಂಬ ಚೆನ್ನಾಗಿದೆ. ಫೈನಾನ್ಸ್ ಯಾವುದೇ ಕಾರಣಕ್ಕೂ ಈ ಒಂದು ಮೂರು ವಿಚಾರಗಳನ್ನ ನಿಮ್ಮ ಲೈಫಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಕಂಪ್ಲೀಟಾಗಿ ಅಳವಡಿಸ್ಕೋಬೇಕು. ಒಂದು, ಯಾವಾಗಲೂ ನಿಮ್ಮ ಹತ್ರ ನಿಮ್ಮ ಪಾಕೆಟಲ್ಲಿ, ಗಂಡ್ಮಕ್ಳು ಜೋಬಲ್ಲಿ ಅಥವಾ ನಿಮ್ಮ ವಾಲೆಟಲ್ಲಿ, ಹೆಣ್ಮಕ್ಳಾಗಿರೋ ನಿಮ್ಮ ಬ್ಯಾಗಲ್ಲಿ ಅಥವಾ ನಿಮ್ಮ ಪಾಕೆಟಲ್ಲಿ ಸಿಲ್ವರ್ ಕಾಯಿನ್ ಯಾವಾಗಲೂ ನಿಮ್ಮ ಹತ್ರ ಇರಲಿ. ಯಾವುದೇ ಇರಲಿ, ಶ್ರೀಲಕ್ಷ್ಮೀದಿರ್ಬೋದು, ಗಣೇಶನಿರಬಹುದು, ನಿಮ್ಮ ಇಷ್ಟ ದೇವತೆ ಯಾವುದಾದ್ರೂ ಇರಬಹುದು. ನೀವು ಖರೀದಿ ಮಾಡಿದ್ದೀರಾ ಮಾಡಿ, ಇಲ್ಲ ಮ್ಯಾಮ್ ನನ್ನ ಹತ್ರ ಆಲ್ರೆಡಿ ಇದೆ ತೊಗೊಳ್ಳಿ, ಇಲ್ಲ ಮ್ಯಾಮ್ ನೀವೇ ನಮಗೆ ಕೊಡಿ, ನಿಮ್ಮ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ತಿಳಿಸ್ಕೊಡ್ತಾರೆ ಯಾವ ರೀತಿ ನೀವು ನಮ್ಮ ಹತ್ರ ತೊಗೊಳ್ಬೋದು, ಯಾವ ರೀತಿ ನಾನು ಅದನ್ನು ಪ್ಯೂರಿಫೈ ಮಾಡಿ ಕೊಡ್ತೀನಿ ನಿಮಗೆ ಅಂತ ಹೇಳಿ. ಸಿಲ್ವರ್ ಕಾಯಿನ್ ಒಂದು ನಿಮ್ಮ ಹತ್ರ ವರ್ಷ ಪೂರ್ತಿ ಇರಲಿ. ಮೇಷರಾಶಿ ಹುಟ್ಟಿರೋರು ತುಂಬ ಜನಕ್ಕೆ ಆ ಕನ್ಫ್ಯೂಷನ್ ಇದೆ, ಸಿಲ್ವರ್ ಹಾಕೊಳ್ಬಾರ್ದು ಮೇಷರಾಶಿಯವರು, ಸಿಲ್ವರ್ ಹಾಕೋ ಅಂದರೆ ಆರ್ನಮೆಂಟ್ಸ್ ಥರ ಉಂಗುರನೋ ಅಥವಾ ಚೈನು ಈ ರೀತಿ ಸಿಲ್ವರ್ನ ಬಳಸಬಾರ್ದು ಮೇಡಮ್ ನಿಜನಾ ಅಂತ ಹೇಳಿ, ಆ ಥರ ಎಲ್ಲ ಖಂಡಿತ ಇಲ್ಲ. ಅಂದರೆ ಮೇಷರಾಶಿಗೆ ವಿಶೇಷವಾಗಿ ನಾವು ಕೋರಲ್ನ ಯೂಸ್ ಮಾಡಿ ಹವಳವನ್ನು ಬಳಸಿ ಅಂತ ಹೇಳ್ತೀವಿ. ಅದರಲ್ಲೂ ಎರಡು ಥರದ ಹವಳ ಬರುತ್ತೆ, ಬಿಳಿ ಹವಳ ಮತ್ತು ಕೆಂಪು ಹವಳ. ಕೆಂಪು ಹವಳ ಕಾಮನ್ಲಿ ನಿಮಗೆ ಎಲ್ಲ ಕಡೆ ನೋಡಿರ್ತೀರ, ಬಿಳಿ ಹವಳ ವೆರಿ ರೇರ್ ಸ್ಪೀಷೀಸ್ ಅಂತ ಹೇಳ್ಬೋದು. ಸೊ ಹವಳವನ್ನು ಬಳಸಿ. So cell silver very good, ಯಾವುದೇ ಸಂದರ್ಭದಲ್ಲೂ ಇಲ್ದಿರ ನೀವು ಅದನ್ನು ಆಚೆ ಹೋಗಬೇಡಿ, ಯಾವಾಗಲೂ ನಿಮ್ಮ ಹತ್ರ ಒಂದು ಸಿಲ್ವರ್ ಕಾಯಿನ್ ಇರಲೇಬೇಕು. ಎರಡನೇ ವಿಚಾರ ತುಂಬ ಇಂಪಾರ್ಟೆಂಟ್ ಆಗಿರೋದು, ಏನೇ ಯಾರೇ ಏನೇ ಕೊಡಲಿ, ಸಿಂಪಲ್ ಮೇಡಮ್ ಇದು ಜಸ್ಟ್ ಒಂದು ರೂಪಾಯಿನೂ ಆಗಲ್ಲ ಇದಕ್ಕೆ ಅನ್ನುವಂಥದ್ದು ಇದ್ರೂ ಸಹ ಫ್ರೀಯಾಗಿ ಏನು ತೊಗೊಳ್ಬಾರ್ದು. ಫ್ರೀಯಾಗಿ ಯಾರ ಹತ್ರ ಏನು ತೊಗೊಳ್ಬಾರ್ದು, ನೀವು ಫ್ರೀಯಾಗಿ ಯಾರಿಗೂ ಏನು ಕೊಡಬಾರ್ದು. Again it's up to you. ಇಲ್ಲ ಮ್ಯಾಮ್ ನನ್ನ ಫ್ರೆಂಡ್ ಕೊಡ್ತೀನಿ ನಾನು, it's up to you. But ನೀವು ತೊಗೊಳ್ಳೋದು ಮಾತ್ರ ಏನೇ ಇರಲಿ, ಒಂದು ತಿಂಡಿ, ಒಂದು ವಸ್ತು ಫ್ರೀಯಾಗಿ ಏನು ಸಿಕ್ಕಿದ್ರೂ ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಖಂಡಿತ ತೊಗೊಬೇಡಿ. ಸಾಡೆ ಸಾತಿ ಇರೋದ್ರಿಂದ ನಿಮ್ಗೆ ತುಂಬಾ ಕರ್ಮಗಳು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ಈ ಮೂರು ವಿಚಾರ ಅಂತರಲ್ಲಿ ಈ ಎರಡನೇ ವಿಚಾರ ಏನು ಖಂಡಿತ ಫ್ರೀಯಾಗಿ ನೀವು ಮಾಡಲೇಬಾರ್ದು, ತಗೊಳ್ಳಬಾರ್ದು. ಮೇಯ್ನಾಗಿ nothing you should accept for free. ಮೂರನೇದು, ಸುಂದರಕಾಂಡವನ್ನು ಪ್ರತಿನಿತ್ಯ ಕೇಳುವಂಥದ್ದು, ಅಭ್ಯಾಸ ಮಾಡುವಂಥದ್ದು, ಅಂದರೆ ಹೇಳುವಂಥದ್ದು, ಕನ್ಯಾ ಪೂಜೆ ಮಾಡುವಂಥದ್ದು ತುಂಬ ರೇರ್ ಅಂತ ಹೇಳ್ಬೋದು. ಇತ್ತೀಚೆಗೆ ತುಂಬ ಜನ ಮಾಡ್ತಿದ್ದಾರೆ ಅದನ್ನು. ಸಣ್ಣ ಮಕ್ಕಳು, ಸಣ್ಣ ಹೆಣ್ಣು ಮಕ್ಕಳು ಇರ್ತಾರಲ್ಲ, ಅವರ ಕೈ ಕಾಲನ್ನು ಚೆನ್ನಾಗಿ ಶುಭ್ರವಾಗಿ ತೊಳೆದು ಕನ್ಯಾ ಪೂಜೆ ಮಾಡುವಂಥದ್ದನ್ನು ವಿಶೇಷವಾಗಿ ಪಾಲಿಸ್ತಾ ಬನ್ನಿ. ವಾರ ವಾರಕ್ಕೆ ಒಂದು ಸಲ ಅಥವಾ ಹದಿನೈದು ದಿನಕ್ಕೆ ಒಂದು ಸಲ ಅಥವಾ ವಿಶೇಷವಾಗಿರುವಂಥ ತಿಥಿಯನ್ನು ನೀವು ಬಳಸ್ಕೊಳ್ಳಿ. ಅಷ್ಟಮಿ ದಿನ ಮಾಡುವಂಥದ್ದು ಅಥವಾ ವಿಶೇಷವಾಗಿ ಪುಷ್ ರವಿ ಪುಷ್ಯ ಯೋಗ ಇರುವಂತಹ ದಿನಗಳಲ್ಲಿ ಮಾಡುವಂಥದ್ದು ಅಥವಾ ಯಾವುದೋ ಒಂದು ಯೋಗಗಳು ಇರೋ ಯೋಗದಲ್ಲಿ ಇರುವಂತಹ ದಿನಗಳಲ್ಲಿ ಮಾಡುವಂಥದ್ದು. ಕನ್ಯಾ ಪೂಜೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಸಾಲಗಳ ಹೊರೆಯನ್ನು ಕಡಿಮೆ ಮಾಡಲಿಕ್ಕೆ ಸುಂದರಕಾಂಡ ಜೊತೆಗೆ ಕನ್ಯಾ ಪೂಜೆ ತುಂಬಾ ಎಫೆಕ್ಟಾಗಿ ವರ್ಕ್ ಆಗುತ್ತೆ, ಸೂಪರ್ಬಾಗಿ ವರ್ಕ್ ಆಗುತ್ತೆ. Two thousand twenty five lucky ದಿನ ಅಂದರೆ ತುಂಬ ಅದೃಷ್ಟವಾಗಿರುವಂತಹ ದಿನ ಯಾವುದು? ನಾನು ಯಾವ್ದಾದ್ರು ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡಬೇಕು ಅಂದರೆ ಅದೃಷ್ಟವಾಗಿರುವಂಥ ದಿನ ಆದಷ್ಟು ಸೋಮವಾರನ ಚೂಸ್ ಮಾಡಿ ತುಂಬ ಒಳ್ಳೆಯದು. ಲಕ್ಕಿ ಕಲರ್ಸ್ ಯಾವುದು ಮ್ಯಾಮ್? ಮೇಯ್ನಾಗಿ ಓವರಾಲ್ ಎಲ್ಲ ಕಲರ್ಸು ಲಕ್ಕಿ ಅಂತ ಹೇಳ್ತೀನಿ, ಬಟ್ ಈ ಎರಡು ಕಲರ್ಸ್ನ ನೀವು ಈ ವರ್ಷದಲ್ಲಿ ಅವಾಯ್ಡ್ ಮಾಡಬೇಕು. That is black and blue. ಈ ಎರಡು ಕಲರ್ಸ್ನ ನೀವು ಆದಷ್ಟು ಧರಿಸಬಾರ್ದು, ಹಾಕ್ಕೊಳ್ಬಾರ್ದು, ಅವಾಯ್ಡ್ ಮಾಡಬೇಕು. ಅದು ಬಿಟ್ಟರೆ ಮಿಕ್ಕ ಎಲ್ಲ ಕಲರ್ಸು ಕೂಡ ನಿಮಗೆ ಲಕ್ಕಿ ಕಲರ್ಸೇ. ಇಷ್ಟು ಮಾಡ್ತೀರಾ ಅಂತ ಭಾವಿಸ್ತಾ, ನಿಮಗೇನಾದ್ರು ಡೌಟ್ಸ್ ಇತ್ತು ಮ್ಯಾಮ್, ನನ್ನ ಒಂದು ಜಾತಕವನ್ನು ನಾನು ವಿಶ್ಲೇಷಣೆ ಮಾಡಿಸ್ಬೇಕು, ಟೂ ತೌಸಂಡ್ ಟ್ವೆಂಟಿ ಫೈವ್ ಮೇಷರಾಶಿನೇ ಇದೆ ಅಥವಾ ಬೇರೆ ಯಾವುದೋ ರಾಶಿ ಇದೆ, ಯಾವ ರೀತಿ ಇರುತ್ತೆ ನಾನು ಕೇಳಿಸ್ಕೋಬೇಕು, ಖಂಡಿತ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ. ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಅಪಾಯಿಂಟ್ಮೆಂಟ್ ತೊಗೊಳ್ಬೋದು ಅಂತ ಹೇಳಿ. ಸ್ನೇಹಿತ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.